ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ನೋಡ್ರಿ, ಟೈಮು 8:50 ಆಗೈತಿ. ಸೊ ನಮ್ಮ ಮನೆಯವರು ವಿಡಿಯೋ ಮಾಡಕತ್ತಾರೆ ಇವತ್ತು. ಬಳೆ ತೆಗಿಯಕ್ಕೆ ಹೋಗಿರ್ತಾರೆ ನೋಡ್ರಿ, ಒಂಚೂರು ಇದಾಗಿತ್ತು. ಮತ್ತು ಕ್ಲಾಸಿಗೆ ಹೋಗ್ಬೇಕಾದ್ರೆ ಎರಡು ಬಳಿ ತೆಗೆದಿಟ್ಟು ಹೋಗಿರ್ತೀನಿ. ಕೆಲವೊಂದು ಆಸನ ಮಾಡ್ತಿರ್ತೀವಲ್ಲ, ಅವಾಗ ಏನಾಗ್ತಾವೆ, ಅಡ್ಡ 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 ಬಂದ್ಬಿಡ್ತಾವೆ. ಸೊ ಹಿಂಗಾಗಿ ಎರಡು ಬಳಿ ತೆಗೆದಿಟ್ಟು ಹೋಗಿರ್ತೀನಿ. ಸೊ ಇವತ್ತು ಫಸ್ಟ್ ಡೇ, ಮೇ ರಜಾ ಆದಮೇಲೆ ಫಸ್ಟ್ ಡೇ ನಮ್ಮದು ಯೋಗ ಶುರು ಆಗೈತೆ ನೋಡ್ರಿ. ಕರೆಕ್ಟ್ 9 ಗಂಟೆಗೆ ಶುರು ಮಾಡ್ತೀವಿ ಅಂದ್ರೆ ಇವತ್ತು. ಹಿಂಗಾಗಿ ಅಡುಗೆ ಮೇಲೆ ತೋರಿಸು, ಮಾರ್ನಿಂಗ್ ರೂಟೀನ್ ಪಟ್ ಪಟ್ ಪಟ್. ಕ್ಲಾಸ್ ಇತ್ತಂದ್ರೆ ಜಲ್ದಿ ಆಗೋದು ಕೆಲಸ. ಯೋಗ ಕ್ಲಾಸ್ ಇತ್ತಂದ್ರೆ ಏನಾಗುತ್ತೆ ಅಂದ್ರೆ 9 ಗಂಟೆ ಸಿದ್ದು ಹೋದಂದ್ರೆ ಲಗು ಲಗು ಆಗ್ಬಿಡೋದು ನನ್ನ ಕೆಲಸ. ಇನ್ನು ಮನೆಯವರು ನಾವು ಅಷ್ಟೊತ್ತಿಗೆ ರೆಡಿ ಆಗ್ತಾರೆ, ಅವರು ನಾಷ್ಟ ಮಾಡಿ ಹೋಗ್ತಾರೆ. ಮತ್ತು ನನ್ನ vlog ಕಂಟಿನ್ಯೂ ಮಾಡ್ತೀನಿ ಬಂದಿಂದ. Welcome back to my channel. ಮುಂಜಾನೆ vlog ಮತ್ತು ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಬೆಳಿಗ್ಗೆ ಯೋಗದಿಂದ ಬಂದಲ್ರಿ, vlog ಕಂಟಿನ್ಯೂ ಮಾಡೋಕನ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಫಸ್ಟ್ ಡೇ ಎಲ್ಲ ಭಾಳ ದಿನ ಗ್ಯಾಪುನೂ ಆಗಿತ್ತು. ಸುಮಾರು ಒಂದು ತಿಂಗಳ ಆಗಕ್ಕೆ ಬಂದಿದ್ರೆ, ಹೆಚ್ಚು ಕಮ್ಮಿ ಅಂದ್ರೆ ಒಂದು ತಿಂಗಳಾಗಿತ್ತು. ಹೀಗಾಗಿ ಅಷ್ಟೊಂದೇನು ಎಕ್ಸಸೈಸ್ ಅದು ತೊಗೊಂಡಿಲ್ಲ. ಮತ್ತು ನಾನೇನು ವಿಡಿಯೋ ಶೂಟ್ ಮಾಡೋಕ್ಕೂ ಹೋಗಲಿಲ್ಲ, ಫಸ್ಟ್ ಡೇ ಇತ್ತಲ್ಲ. ಹೀಗಾಗಿ ನಾನು ಹೆಚ್ಚಾಗಿ ಮೊಬೈಲನ್ನು ಯೋಗ ಕ್ಲಾಸಿಗೆ ತೊಗೊಂಡು ಹೋಗಂಗಿಲ್ಲ. ಏನಾದರೂ ನಮ್ಮ ಸೆಲೆಬ್ರೇಷನ್ ಇತ್ತು ಅಂತಂದ್ರೆ ಹಂಗೆ ಏನಾರ ವಿಡಿಯೋ ಶೂಟ್ ಮಾಡೋದಿತ್ತಂದ್ರೆ ತೊಗೊಂಡು ಹೋಗಿರ್ತೀನಿ. ಸುಮ್ಮನೆ ಯಾಕಂತ ಒಂದು ತಾಸಿಗೆ, ಒಂದು ತಾಸಾದರೂ ನಮ್ಮ ಸಲುವಾಗಿ ನಾವು ಟೈಮ್ ತೊಗೊಳ್ಳೋಣ ಅಂತಂದು ಹೇಳಿ ನಾನು ಜಾಸ್ತಿ ಒಯ್ಯೋಕೆ ಹೋಗಂಗಿಲ್ಲ. ಹಾಗೇನಾದರೂ ಬೇರೆ ಥರ ಡಿಫ್ರೆಂಟ್ ಏನಾದರೂ ಎಕ್ಸಸೈಸ್ ತೊಗೊಂಡ್ರೆ ನಮಗೇನೋ ಯೋಗ ಹೇಳ್ಕೊಡ್ತಾರಲ್ಲ ಅವರ ಏನು ಮಾಡ್ತಾರೆ ಅಂದರೆ ಅವರೇ ವಿಡಿಯೋ ಶೂಟ್ ಮಾಡಿಕೊಟ್ಟಿರ್ತಾರೆ ನನಗೆ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಐತಿ ಅಂತ ಗೊತ್ತಲ್ಲ ಅವ್ರಿಗೆ, ಯೂಟ್ಯೂಬ್ ಚಾನಲ್ ಐತಿ ಅಂತಂದು ಹೇಳಿ. ಸೊ ಹೀಗಾಗಿ ಶೇರ್ ಮಾಡ್ಕೊಳಕ್ಕೆ ಡಿಫ್ರೆಂಟಾಗಿ ಏನಾದರೂ ಎಕ್ಸಸೈಸ್ ಇದ್ದು ಅಂದ್ರೆ ಮಾತ್ರ ಅವರು ವಿಡಿಯೋ ಶೂಟ್ ಮಾಡಿ ಕೊಡ್ತಾರೆ. ನಾನು ಹಿಂಗೆ ಏನಾರ ಸೆಲೆಬ್ರೇಷನ್ ಅವು ಇರ್ತಾವಲ್ರಿ, ಸ್ಪೆಷಲ್ ಡೇ ಏನಾದರೂ ಇತ್ತು ಅಂದ್ರೆ ಮಾತ್ರ ಒಯ್ದಿರ್ತೀನಿ ಅಷ್ಟೆ. ಅದು ಮೊಬೈಲೇ ಇಲ್ಲಾಂದ್ರೆ ಒಯ್ಯಕ್ಕೆ ಹೋಗಂಗಿಲ್ಲ. ಸೊ ಮೇನ್ ಮೆಹಂದಿ ಹಚ್ಕೊಂಡು ತಲೆ ಸ್ನಾನ ಮಾಡೋದು ಲೇಟ್ ಆಗುತ್ತೆ. ಮತ್ತು ಮಧ್ಯಾಹ್ನ ಸ್ವಲ್ಪ ಸಿದ್ದು ಬಂದಮೇಲೆ ಊಟ ಮಾಡೋದು ಅಂದ್ರೆ ಅಂಥದ್ದೇನು ಶೇರ್ ಮಾಡ್ಕೊಳಂಗೂ ಇರಲಿಲ್ಲ. ಮತ್ತು ಖರೆ ಹೇಳ್ಬೇಕಂದ್ರೆ ಫಸ್ಟ್ ಡೇ ಸುಸ್ತಾಗಿರ್ತೈತೆ, ಜಾಸ್ತಿ ತೊಗೊಳ್ಳಿಲ್ಲ ಅಂದರೂ ಒಂಥರ ಈಗ ಮತ್ತೊಂದು 3-4 ದಿನ ನಮ್ಗೆ ಸೆಟ್ ಆಗಬೇಕು, ಬಾಡಿನೂ ಅಷ್ಟು ಸಾಥ್ ಕೊಡ್ಬೇಕಲ್ರಿ. ಹೀಗಾಗಿ ಈ ಒಂದು 3-4 ದಿನ ಏನಾಗ್ತತಿ ಅಂತಂದ್ರೆ ಯೋಗ ಮಾಡಿ ಬಂದ ತಕ್ಷಣ ಸುಸ್ತನ ಕರೆ ಅಂದ್ರೆ ಸುಸ್ತನ ಆಗ್ಬಿಡ್ತೈತಿ. ನಾನು ಸ್ವಲ್ಪ ಬಿಸಿನೀರನ್ನ ಉಪ್ಪು ಅದು ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಈ ಯೋಗ ಅಂದ್ರೆ ಆಸನ ಕಮ್ಮಿ ತೊಗೋತಾರೆ ಅವರು, ಮತ್ತು ಫಾಸ್ಟ್ ಎಕ್ಸಸೈಸು ಇವೆಲ್ಲ ಜಾಸ್ತಿ ತೊಗೋತಾರಲ್ಲ, ಹೀಗಾಗಿ ಸ್ವಲ್ಪ ಬಾಡಿ ಪೇನ್ ಅಂತೂ ಆಗೇ ಆಕತಿ. ಒಂದು 2-3 ದಿನ ಕಾಲು ನೋವು, ಕೈ ನೋವು, ಅದು ಎಕ್ಸಸೈಸಸ್ಸು. ಹೀಗಾಗಿ ನಾನು ಏನು ಮಾಡಿದೆ ಅಂದರೆ ಮಧ್ಯಾಹ್ನ ಸಿದ್ದು ಬಂದ ಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೇ ಬಿಟ್ಟಿದ್ದೆ ನೋಡಿರಿ. ಮತ್ತು ಹೀಗೆ ಎದ್ದು ಮತ್ತು ಈವ್ನಿಂಗ್ ರೂಟೀನನ್ನು ಶುರು ಮಾಡಿದ್ದೀನಿ. ಜಸ್ಟ್ ಹಂಗೆ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶುರು ಮಾಡಿ ಜಸ್ಟ್ ಕುಕ್ಕರ್ ಇಟ್ಕೊಂಡು ನೋಡ್ರಿ. ಇನ್ನು ಪಲ್ಯ ಅಂತಂದ್ರೆ ಮಡಿಕೆ ಕಾಳಿನ ಪಲ್ಯ ಮಾಡೋಣ ಅಂತ ತೆಗೆದು ಇಟ್ಕೊಂಡಿನಿ. ಜಸ್ಟ್ ಒಣ ಖಾರದ ಪುಡಿ ಇಲ್ಲಾಂದ್ರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡ್ತೀನಿ, ನೋಡ್ತೀನಿ ಯಾವ್ದು ಹಾಕುತ್ತೋ ಅದನ್ನ ಮಾಡ್ತೀನಿ. ನಿನ್ನೆ ಹಾಕಿದ್ದೆ ನಾನು, ಅಷ್ಟು ಮಸ್ತ್ ಬಂದಾವ ನೋಡ್ರಿ, ಭಾರಿ ಬಂದವು, ಅಷ್ಟು ಉದ್ದ ಬಂದವು. ಒಂದು ಸ್ವಲ್ಪ ಪಲ್ಯ ಮತ್ತು ಒಂದು ಸ್ವಲ್ಪ ಏನದು ಮಿಸಳ ಪಾವಿಗೆ ಮಾಡೋದಾದ್ರೆ ಅದಕ್ಕೂ ಬರ್ತಾವ, ಇಲ್ಲಾಂದ್ರೆ ಮಸಾಲೆ ಸಾರು ರೊಟ್ಟಿ ಮಸ್ತ್ ಆಗ್ತದೆ. ಸೊ ಹಂಗೆ ಮಾಡೋಣ ಅಂತಂದು ನೆನೆ ಹಾಕಿದೆ ಆ್ಯಕ್ಚುಲಿ, ಅವು ಬಂದವು. ಸೊ ಸಾಯಂಕಾಲ ಒಂದು ಸ್ವಲ್ಪ ಪಲ್ಯ ಮಾಡ್ಕೊತೀನಿ ಮತ್ತು ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿ ಇಟ್ಕೊಂಡಿನಿ. ಸಿದ್ದನ ಕ್ಲಾಸ್ ಇತ್ತಂದ್ರೆ ಏನು ಮಾಡ್ತೀನಿ, ಅವ್ನ ಕ್ಲಾಸಿಗೆ ಇಟ್ಕೊಂಡು ಈ ರೀತಿ ಎಲ್ಲ ನಾನು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದೊಂದು ಸತಿ 4 ಗಂಟೆ, ಒಂದೊಂದು ಸತಿ 5 ಗಂಟೆ, ಒಂದೊಂದು ಸತಿ 5:30, ಹೀಗೆಲ್ಲ ಟೈಮು ತೊಗೊಳಕ್ದಾರ ಒಂದು ದಿನದ್ದು. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಅವನದು ಒಂದಂದ್ರೆ 1.25 ತಾಸು ಆಗಿರುತ್ತೆ ಕ್ಲಾಸು. ಸೊ ಹೀಗಾಗಿ ಯಾಕಂದ್ರೆ ಅವಾಗ ನನಗೆ ಏನಾದರೂ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಮತ್ತು ಚಾರ್ಜ್ ಇರಂಗಿಲ್ಲ ನೋಡಿರಿ ಮೊಬೈಲ್, ಅದು ಒಂದು ಇದಾಕತಿ. ಹೀಗಾಗಿ ಚಾರ್ಜ್ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಅಂದರೆ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಲ್ಲ. ಸೊ ಹೀಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಅವ್ನ ಕ್ಲಾಸ್ ಇದ್ದಾಗ ಈ ರೀತಿ ಹಿಟ್ಟು ಕಲಸಿಡೋದು ಅದೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸೊ ಅನ್ನ ಮತ್ತು ಇದು ಮಡಿಕೆ ಕಾಳಿಂದ ಉಸಳಿನ ಪಲ್ಯ, ಚಪಾತಿ, ಸಾರು, ಚಿತ್ರಾನ್ನ ಮಾಡ್ತೀನಿ. ಇಲ್ಲಾಂದ್ರೆ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ನೋಡೋಣ, ಬಿಸಿ ಅನ್ನಕ್ಕೆ ಸ್ವಲ್ಪ ಗ್ರೇವಿ ಥರ ಮಡಿಕೆ ಕಾಳಿಗೆ ಮಾಡಿದ್ರೆ ಅನ್ನಕ್ಕೂ ಆಗ್ತದೆ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿನಿ. ಜಸ್ಟ್ ಈಗ ಒಂದು 4 ಚಪಾತಿ ಮಾಡ್ತಾ ಇದ್ದೀನಿ ಫಸ್ಟ್. ಇನ್ನು 4 ಜನರಿಗೆ ಚಪಾತಿ ಮಾಡಿಕೊಂಡು ಮತ್ತು ಪಲ್ಯ ಮಾಡೋಷ್ಟೊತ್ತಿಗೆ ಲೇಟ್ ಆಗ್ತೈತಿ ಅಂತಂದು ಹೇಳಿ ನಾನು ಫಸ್ಟು ದೇವ್ರ ಮುಂದೆ ದೀಪ ಎಲ್ಲ ಹಚ್ಕೊಂಡು ಮತ್ತು ಚಪಾತಿ ಪಲ್ಯ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ದೇವ್ರ ಮುಂದೆ ದೀಪ ಹಚ್ಚಕತ್ತೀನಿ. ಅಷ್ಟರೊಳಗೆ ಒಂದಿಷ್ಟು ಫೋನ್ ಕಾಲ್ಸ್ ಬಂದವು. ಒಂದೇ ಫೋನ್ ಹಾಕೋದಲ್ರಿ, ಹೀಗಾಗಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಬೇರೆ, ಶೂಟ್ ಮಾಡೋ ಹೊತ್ನ್ಯಾಗ ಒಂದೊಂದು ಸತಿ ಫೋನ್ ಬರ್ತಾವೆ. ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ವಿಡಿಯೋ ಮಾಡೋಷ್ಟೊತ್ತಿಗೆ ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಸ್ ತೊಗೊಳೋದನ್ನು ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಫಸ್ಟ್ ನಾನು ದೇವ್ರ ಮುಂದೆ ದೀಪ ಹಚ್ಕೊಂಡು ಹಂಗಂದ್ರೆ ಮತ್ತೆ ಚಪಾತಿ ಮಾಡಿದ್ರಾತು ಅಂದ್ಬಿಟ್ಟು ಚಪಾತಿ ಮಾಡೋಕೆ ನಿಂತೆ.
ಇನ್ನು ನಮ್ಮದು ಪ್ರತಿ ತಿಂಗಳ ಒಂದು ಸೇವಿಂಗ್ಸ್ ಅಂತಂದು ಹೇಳಿ ನಾವು ಒಂದು ಸಂಘ ಮಾಡ್ಕೊಂಡಿವಿ. ಸೇವಿಂಗಿಗಂತ ಒಂದಿಷ್ಟು ದುಡ್ಡನ್ನು ನಾವು ಎತ್ತಿರ್ತೀವಲ್ಲ, ಸೊ ಅದ್ರದ್ದು ನಮ್ಮದು ಮಂತ್ಲಿ ಒಂದು ಮೀಟಿಂಗ್ ಅಂತ ಇರ್ತೈತೆ. ನನ್ನ ಭಾಳಷ್ಟು ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವ್ರಿಗೆ ಗೊತ್ತೈತಿ. ಸೊ ಅದರದ್ದು ಒಂದಿಷ್ಟು ಫೋನ್ ಕಾಲ್ಸ್ ಬಂದು ನನ್ನ ಫ್ರೆಂಡ್ಸ್ದು. ಸೊ ಹೀಗಾಗಿ ಅವ್ರ ಜೊತೆಗೆಲ್ಲ ಮಾತಾಡಿ ಮತ್ತು ನಾನು ವಿಡಿಯೋ ಶೂಟ್ ಮಾಡೋಷ್ಟೊತ್ತಿಗೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಾಕತ್ತು. ಇನ್ನು ಈ vlog ದೊಡ್ಡದಾಗ್ತೈತಿ ಅಂತ ಅಂದ್ಕೊಂಡಿನಿ. ಹೀಗಾಗಿ ನಾನು ಜಸ್ಟ್ ಸಿಂಪಲ್ಲಾಗಿ ನಾನು ಮಡಿಕೆ ಕಾಳು ಉಸುಳಿಯನ್ನು ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು, ಮಸಾಲೆ ಖಾರ ಅಂತೀವಲ್ಲ ಅದನ್ನ ಹಾಕ್ಕೊಂಡು ಸ್ವಲ್ಪ ಸಿಂಪಲ್ಲಾಗಿ ನಾನು ಮಾಡ್ಕೊತೀನಿ. ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಇನ್ನು ಚಪಾತಿ ಮಾಡಾತ್ತೀನಿ ನೋಡಿರಿ. ನಾಲ್ಕು ಮಂದಿಗೆ ಅಂದ್ರೆ ಒಂದು ಏಳೆಂಟು ಚಪಾತಿ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನು ಮಾಡಿ ಇಟ್ಕೊಳಕತ್ತೀನಿ. ಯಾಕಂದ್ರೆ ಸಿದ್ದುಗ ಈಗ ಜಸ್ಟ್ ಕ್ಲಾಸ್ ಮುಗ್ಸಿದ್ನಲ್ರಿ ಅವನು, ಹಿಂಗಾಗಿ ಏನಾದರೂ ಹೋಮ್ವರ್ಕ್ ಇತ್ತಂದ್ರೆ ಬರ್ತಾನೆ, ಒಂದು ಸ್ವಲ್ಪ ಹೊತ್ತು ಆಟ ಆಡೋಕೆ ಹೋಗ್ಯಾನ. ಸೊ ಆ ಟೈಮ್ನಾಗ ಅಂತಂದ್ರೆ ನಾನು ಈ ರೀತಿ ಎಲ್ಲ ಕೆಲಸ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಮತ್ತು ಬೆಳಗ್ಗೆ ಮತ್ತೆ ಯೋಗ ಕ್ಲಾಸಿಗೆ ಹೋಗೋದಲ್ರಿ. ಬೆಳಗ್ಗೆ ಇನ್ನು ಸ್ಕೂಲ್ ಶುರು ಇತ್ತಂದ್ರೆ ಧೀರಜಿಂದು ಟಿಫಿನ್ನು ಮತ್ತು ಸಿದ್ದಂದು ಟಿಫಿನು, ನಮ್ಮ ಮನೆಯವ್ರದ್ದು ಟಿಫಿನ್ ಅಂದ್ರೆ ನಾನು ಬೇಗನೆ ಏಳಬೇಕು. ಹೀಗಾಗಿ ನಾನು ಹೆಚ್ಚಾಗಿ ನನ್ನ ಆಲ್ಮೋಸ್ಟ್ ನನ್ನ ರೆಗ್ಯುಲರ್ ವ್ಯೂವರ್ಗೆ ಗೊತ್ತೈತಿ, ನನ್ನ ಸಾಯಂಕಾಲದ ರೂಟೀನ್ ಅಂತೂ ಜಲ್ದಿನೇ ಮುಗ್ದಿರ್ತೈತಿ. ಮತ್ತು ನಾನು ಮಲ್ಕೊಳ್ಳೋದು ಅಷ್ಟೇ ಜಲ್ದಿನೇ ಮಲ್ಕೋತೀನಿ ಮತ್ತು ಬೆಳಗ್ಗೆನೇ ಬೇಗನೆ ಏಳ್ತೀನಿ. ಹೀಗಾಗಿ ನಾನು ನೈಟ್ ರೂಟೀನ್ ಏನಿದ್ರು ನಾನು 9 ಗಂಟೆಗೆಲ್ಲ ಮುಗಿದು ಹೋಗಿರ್ತೈತೆ ನೋಡಿರಿ. ಕಿಚನ್ ಕ್ಲೀನಿಂಗು ಅದು ಯಾವಾಗಾದ್ರೆ ಒಂದೊಂದು ಸತಿ ಹೆಚ್ಚು ಕಡಿಮೆ ಆಕತಿ. ಸೊ ಈ ರೀತಿ ನನ್ನ ಈವ್ನಿಂಗ್ ರೂಟೀನ್ ಇರ್ತೈತೆ ನೋಡಿರಿ. ಇನ್ನು ಸಿದ್ದು ಆಟ ಆಡೋಕೆ ಹೋಗ್ಯಾನ, ಅಷ್ಟೊತ್ತರಿಗೆ ನಾನು ಚಪಾತಿ ಮಾಡಿಕೊಂಡು ಪಲ್ಯ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಚಪಾತಿ ಮಾಡ್ಕೊಳಕತ್ತೀನಿ. ಚಪಾತಿನ ನಾನು ಏನು ಮಾಡ್ತೀನಿ ಅಂದ್ರೆ ಪದರ ಚಪಾತಿ ಮಾಡ್ತಾರೆ, ಮತ್ತು ಫೋಲ್ಡ್ ಮಾಡಿ ಹೀಗೆಲ್ಲ ಮಾಡ್ತಾರೆ ಸ್ಕ್ವೇರ್. ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಿ. ಈಗ ಸಿಂಪಲ್ಲಾಗಿ ನಾನು ಫೋಲ್ಡ್ ಮಾಡಿ ಚಪಾತಿ ಮಾಡ್ಕೊಳಕತ್ತೀನಿ. ಸೊ ಇವತ್ತಿನ ಈವ್ನಿಂಗ್ ರೂಟೀನ್ ಇಷ್ಟಿತ್ತು ನೋಡಿರಿ. ಬೆಳಗ್ಗೆ ಜಸ್ಟ್ ನಾನು ಒಂದು ನಿಮಗೂ ಗೊತ್ತಾಗಲಿ. ಮತ್ತು ನಾನು ಯೋಗ ಕ್ಲಾಸ್ ಶುರು ಮಾಡಿದೆ ಒಂದು ತಿಂಗಳ ಇದಾದಮೇಲೆ. ಸೊ ಎಲ್ಲರೂ ಗ್ಯಾಪ್ ತೊಗೊಂಡಿದ್ವಿ. ಸೊ ಅದು ಒಂದು ವಿಷಯ ನಿಮ್ಮ ಜೊತೆ, ಅದು ಒಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು. ಮತ್ತು ಜಸ್ಟ್ ನಾನು ಇವತ್ತಿನ ಈವ್ನಿಂಗ್ ರೂಟೀನ್ ಹೆಂಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೋಬೇಕಿತ್ತು. ಸೊ ಇವತ್ತಿನ vlog ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದು ನೋಡಿರಿ. ಇಷ್ಟ ಆದ್ರೆ ಗೊತ್ತಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾನು ಆವಾಗೆಲ್ಲ ಈ ಲಟ್ಟಣಿಗೆ ಪೇಪರ್ ಕಟ್ಟಿನೆಲ್ಲ ಭಾಳಷ್ಟು ಜನ ಕೇಳ್ತಿದ್ರು. ನಾನು ರೊಟ್ಟಿಗೆ ಉಪಯೋಗಿಸ್ತೀನಿ ಆ್ಯಕ್ಚುಲಿ. ಇದು ರೊಟ್ಟಿ ಮಾಡ್ಬೇಕಾದ್ರೆ ಒಂದೊಂದು ಸತಿ ಅವಸರದಾಗ ಚಪಾತಿಗೂ ತೊಗೊಂಡು ಚಪಾತಿ ಮಾಡೋಕ್ಕೂ ತೊಗೊಂಡ್ಬಿಡ್ತೀನಿ. ಆದರೆ ಈ ರೀತಿ ನಾವು ಪ್ಲಾಸ್ಟಿಕ್ ಕವರ್ನ ಪೇಪರ್ನ ರ್ಯಾಪ್ ಮಾಡಿಕೊಂಡು ರೊಟ್ಟಿ ಊದುತ್ತೀವಲ್ಲ ಜೋಳದ ರೊಟ್ಟಿ, ಫಾಸ್ಟಾಗಿ ಹಾಕೋ ಮತ್ತು ತೆಳ್ಳಗನ ಉದ್ದಕ್ಕೆ ಈಸಿ ಆಗ್ತೈತಿ. ಮತ್ತು ನಮ್ಗೆ ರೊಟ್ಟಿನೂ ಹರಿಯೋದಿಲ್ಲ ರೀ. ಹೀಗಾಗಿ ನಾನು ಚಪಾತಿ ಸ್ವಲ್ಪ ಈಗ ಗಟ್ಟಿ ಆಗ್ತೈತಿ, ಒಂದೊಂದು ಸತಿ ಅಳಕಾಕತಿ. ಸೊ ಅವಾಗ ನಾನು ಇದೇ ಲಟ್ಟಣಿಗೆನ ಉಪಯೋಗಿಸ್ಕೋತೀನಿ. ನಿಮ್ಗೆ ಇವತ್ತಿನ vlog ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.